ನಮಸ್ಕಾರ, ನಾನು ಸಾಹಿತ್ಯ ಮನುಗೌಡ. ರೈತರ ವಿಷಯದಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೆ ಸರ್ಕಾರ ಅನಿಸ್ತಾ ಇದೆ. ಯಾಕೆಂತಂದ್ರೆ ಕಣ್ಣು ಮುಚ್ಚಿ ಕುಳಿತಿದ್ಯಾ ರಾಜ್ಯ ಸರ್ಕಾರ ಎನ್ನುವ ಪ್ರಶ್ನೆ ಕೂಡ ಮೂಡ್ತಾ ಇದೆ. ರಾಜಕಾರಣಿಗಳೇ, ರೈತರು ಬೆಳೆದ ಆಹಾರ ನಿಮಗೆ ಬೇಕು, ಆದ್ರೆ ಅವರ ಕಷ್ಟವನ್ನ ಆಲಿಸೋ ಮನಸ್ಸು ಮಾತ್ರ ನಿಮಗಿಲ್ಲ. ಸಿಎಂ ಸಿದ್ದರಾಮಯ್ಯನವರೇ, ಜೊತೆಗೆ ಕೃಷಿ ಸಚಿವರೇ, ಎಲ್ಲಿದ್ದೀರಿ? ಯಾರು ಕೂಡ ಕಾಣಿಸ್ತಾ ಇಲ್ಲ, ಎಲ್ಲಿ ಮಾಯ ಆಗಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅನ್ನದಾತರ ವಿಷಯದಲ್ಲಿ ಇಷ್ಟು ಕಟುವಾಗಿ ನಡ್ಕೋತಾ ಇದ್ದೀರಾ, ಕಟುಕರಾಗ್ತಾ ಇದ್ದೀರಿ ಯಾಕ್ರಿ ಸ್ವಾಮಿ? ರೈತ ಬೆಳೆದ ಬೆಳೆಗೆ ಬೆಲೆನೇ ಇಲ್ವಾ ಹಾಗಾದ್ರೆ? ಕೃಷಿ ಕೇವಲ ಒಂದು ಕಸುಬಲ್ಲ, ನೀವು ಕೇವಲ ಕಸುಬು ಅಂತ ಅನ್ಕೊಂಡಿರಬಹುದು, ಅದು ಒಂದು ಅಸ್ತಿತ್ವ. ಅದನ್ನ ಮೊದಲು ನೀವು ತಿಳ್ಕೊಳ್ಳಿ. ಒಂದು ಬಟ್ಟೆ ತಗೊಳಕ್ ಹೋದ್ರೂ ಕೂಡ ಅದಕ್ಕೆ ಅಂತ ಒಂದು ಬೆಲೆ ಇರುತ್ತೆ, ಆದ್ರೆ ರೈತ ಬೆಳೆದ ಬೆಳೆಗೆ ಮಾತ್ರ ಬೆಲೆಯೇ ಇಲ್ವಾ ಹಾಗಾದ್ರೆ? ಯಾಕೆ ರೈತ ಎಷ್ಟೋ ಕಷ್ಟಪಟ್ಟು ಹೊಟ್ಟೆ ಬಟ್ಟೆಯನ್ನ ಕಟ್ಟಿ ಬೆವರು ಸುರಿಸಿ ವರ್ಷವಿಡೀ ಮಳೆ ಬಿಸಿಲು ಗಾಳಿ ಅನ್ನದೆ ಲಕ್ಷಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಬೆಳೆಗಳನ್ನ ಬೆಳೆದಿರ್ತಾರೆ. ಆದ್ರೆ ಒಳ್ಳೆ ಬೆಲೆ ಬಂದ್ರು ಕೂಡ ಇಲ್ಲಿ ದಳ್ಳಾಳಿಗಳು ಕಣ್ಣ ಮುಚ್ಚಾಲೆ ಆಟ ಆಡ್ತಿರ್ತಾರೆ. ರೈತ ಲಕ್ಷ ಲಕ್ಷ ಖರ್ಚು ಮಾಡಿದ್ರೆ ಅವನಿಗೆ ಕೊನೆಯಲ್ಲಿ ಸಿಗೋದು ಎಷ್ಟು ಗೊತ್ತಾ? ಕೇವಲ ಹತ್ತರಿಂದ ಇಪ್ಪತ್ತು ಸಾವಿರ ಮಾತ್ರ. ಎಲ್ಲಾ ರಾಜಕಾರಣಿಗಳು ನಮ್ಮ ಸರ್ಕಾರ ರೈತರಿಗೆ ಮೀಸಲು ಅಂತ ಹೇಳ್ತಾರೆ, ಆದ್ರೆ ಎಲ್ಲಿ ನೀವು ರೈತರಿಗೆ ಮೀಸಲು ಮಾಡಿದ್ರ ಅಂತ ಗೊತ್ತಾಗ್ತಿಲ್ಲ. ಅದನ್ನ ಸ್ವಲ್ಪ ಹೇಳ್ಬಿಡಿ ನಮ್ಗೆ, ಎಲ್ಲಿ ಮೀಸಲಿಟ್ಟಿದ್ದೀರಾ ಅಂತ. ಆದ್ರೆ ಯಾರೂ ಕೂಡ ರೈತರಿಗೆ ಸ್ಪಂದನೆಯನ್ನೇ ಕೊಡ್ತಾ ಇಲ್ಲ. ಸುಮಾರು ಏಳರಿಂದ ಎಂಟನೇ ದಿನಗಳಿಂದ ರೈತರು ಹೋರಾಟವನ್ನ ಮಾಡ್ತಿದ್ರು. ಸ್ಥಳೀಯ ಸಚಿವರುಗಳೇ ಹೋಗ್ತಾ ಇಲ್ವಂತೆ, ಕ್ಯಾರೆ ಅಂತ ಇಲ್ಲ, ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೇನಾಗ್ಬೇಕು ಅಂತ ಕೂತಿದ್ದಾರೆ. ಇವರು ಕಣ್ಣು ಮುಚ್ಚಿ ಕುಳಿತ ಜಿಲ್ಲಾಧಿಕಾರಿಯನ್ನ ಮುಂದೆ ಬಿಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅವ್ರಿಗೆ ಬಂದು ರೈತರನ್ನ ಫೇಸ್ ಮಾಡೋ ಧೈರ್ಯ ಇಲ್ವಾ ಹಾಗಾದ್ರೆ? ಚುನಾವಣೆ ಸಂದರ್ಭದಲ್ಲಿ ಓಟ್ ಕೇಳಕ್ ನೀವ್ ಯಾಕೆ ಬರ್ತೀರಾ? ಡಿ ಸಿ ಅವ್ರನ್ನ ಕಳಿಸಿ. ಸುಮ್ನೆ ನೀವ್ ಯಾಕೆ ಬಂದು ಓಟ್ ಕೇಳ್ತೀರಾ? ಕೈ ಕಾಲು ಯಾಕೆ ಹಿಡಿತೀರಾ? ಈಗ್ಲಾದ್ರೂ ಎಚ್ಚೆತ್ಕೊಂಡು ಈ ಸಮಸ್ಯೆನ ಬಗೆಹರಿಸ್ಬೇಕು. ಏನ್ ರೈತರಿಗೆ ಸಮಸ್ಯೆಗಳಾಗ್ತಾ ಇದೆ, ಈಗ್ಲಾದ್ರೂ ಅಲ್ಲಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದೀರಾ ಸ್ವಾಮಿ, ಸ್ವಲ್ಪ ಎದ್ದೇಳಿ. ನಿದ್ದೆ ಮಾಡ್ತಾ ಇದ್ರೆ ಎದ್ದು ರೈತರ ಸಮಸ್ಯೆಯನ್ನ ಆಲಿಸಿ ಅವರ ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಒಂದು ಕಡೆ ವಿದ್ಯಾರ್ಥಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ, ಸ್ವಾಮೀಜಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ, ಆದ್ರೆ ಸರ್ಕಾರ ಮಾತ್ರ ಕಣ್ಣು ಮುಚ್ಚಿ ಕೂತಿದ್ದೀರಾ. ಎದ್ದೇಳಿ, ನಿದ್ದೆಯಿಂದ ಎದ್ದು ರೈತರ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸುವ ಕೆಲಸವನ್ನ ಮಾಡಿ.